Kaveri Kannada ಮೀಡಿಯಂ 8 ಗುರುವಾರದ ಸಂಚಿಕೆ. ಅಜ್ಜಿ ಆಮೇಲೆ ಚಂದ್ರು, ಸರೋಜ ಅವ್ರ ಮಗ ಇವರು ಕಾರ್ ಮೇಲೆ ಹೋಗ್ತಾ ಇರ್ತಾರೆ. ಅಜ್ಜಿಗೆ ಹಿಂದಿನ ದಿನ ಫೋನ್ ಮಾಡಿ ಹೇಳಿರ್ತಾರೆ ಕಾವೇರಿಯವರು, ಅಜ್ಜಿ ಹೇಗಾದರೂ ಮ್ಯಾನೇಜ್ ಮಾಡು, ಕರ್ಕೊಂಡು ಬರೋದು ಬೇಡ ಈಗ ಅಂತ. ಯಾಕಂದರೆ ಅಜ್ಜಿಗೆ ಗೊತ್ತಿರುತ್ತೆ ಕಾವೇರಿ ಈ ಥರ ಅಗಸ್ತ್ಯ ವೃಂದನ್ ಮದುವೆ ಅಂತ ಅನಿಕಾ ಇನ್ವಿಟೇಷನ್ ಕೊಟ್ಟು ಹೋಗಿರ್ತಾರೆ. ಅವರು ಅಜ್ಜಿಯವರು ಅಲ್ಲಿ ಕಾರ್ ಮೇಲೆ ಕುತ್ಕೊಂಡು ಸುಮ್ಮನೆ ಸ್ವಲ್ಪ ಸಪ್ಪು ಮುಖದಲ್ಲಿ ಕುತ್ಕೊಂಡಿರ್ತಾರೆ. ಸರೋಜಾ, ಚಂದ್ರು ಆಮೇಲೆ ಆ ಕಂದನಿಗೆ ಅಂದರೆ ಗುಂಡನಿಗೆ ಬಹಳ ಖುಷಿ. ಯಾಕಂದರೆ ನಾವು ಹೋಗ್ತಾ ಇದ್ದೀವಿ ದೊಡ್ಡ ಮದುವೆ ಮನೆಗೆ, ಅಂದರೆ ದೊಡ್ಡ ಶ್ರೀಮಂತರ ಮನೆ ಅಲ್ಲ, ಹಾಗಾಗಿ ದೊಡ್ಡ ರೀತಿಯಲ್ಲೇ ಖರ್ಚು ಮಾಡಿ ಒಳ್ಳೆ ಡೆಕೋರೇಷನ್ ಮಾಡಿ ಮದುವೆ ಮಾಡ್ತಾರೆ. ಆಮೇಲೆ ಊಟದ ವ್ಯವಸ್ಥೆನೂ ಚೆನ್ನಾಗಿರುತ್ತೆ, ಅಮ್ಮ ನಾನು ಏನು ಬೇಕಾದರೂ ತಿನ್ಬೋದಲ್ಲ ಅಂತ ಗುಂಡ ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾನೆ. ಆಗ ಎಷ್ಟು ಬೇಗ ಹೋಗ್ತೀವೋ ಅಂತ ಕಾಯ್ತಾ ಇದ್ದೀನಿ ಅಂತ ಆ ಗುಂಡ ಹೇಳ್ತಾನೆ. ಹಾಂ ಹೋಗ್ತೀವಿ ಹೋಗ್ತೀವಿ ಅಂತ ಅಮ್ಮ ಹೇಳ್ತಾರೆ. ಆ ಹೋಗೋ ಹೊತ್ತಿಗೆ ಕಾರು ಹೋಗೋ ಹೊತ್ತಿಗೆ ರೋಡ್ ಮೇಲೆ ಬೆಕ್ಕು ಅಡ್ಡ ಬರುತ್ತೆ. ಅಡ್ಡ ಬಂದಾಗ ಸಡನ್ನಾಗಿ ಬ್ರೇಕ್ ಹಾಕ್ತಾರೆ. ಏನಾಯಿತು ಅಂತ ಕೇಳಿದಾಗ ಹೀಗೆ ಕಾರು ಹೋಗುವಾಗ ಬೆಕ್ಕು ಅಡ್ಡ ಬಂತು ಅಂತ ಡ್ರೈವರ್ ಅವರು ಹೇಳ್ತಾರೆ. ಇದೇನು ಅಪಶಕುನ ಅಂತ ಹೇಳ್ತಾರೆ ಅಜ್ಜಿ. ಆಗ ಚಂದ್ರು ಅವರು ಹೇಳ್ತಾರೆ, ಅಮ್ಮ ಯಾಕಮ್ಮ ಹಾಗೆ ಹೇಳ್ತೀಯ, ಅಪಶಕುನ ಅಲ್ಲಮ್ಮ, ಬೆಕ್ಕು ಹೋಗುವಾಗ ಕಾರ್ ಅಡ್ಡ ಬಂದರೆ ಅದು ಎಷ್ಟು ಗಾಬರಿ ಆಗಿರ್ತೋ ಏನೋ ಅಂತ ಚಂದ್ರು ಅವರು ಹೇಳ್ತಾರೆ. ಆಗ ಸರೋಜ್ ಅವರು ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ಯಾಕೋ ಅತ್ತೆ ತಂಡ ಇದ್ದಾರಲ್ಲ, ಒಂದ್ಸರಿ ಕೇಳಿ ಬಾವ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಅಜ್ಜಿ ಅವರು ಹೇಳ್ತಾರೆ. ಆಮೇಲೆ ಸರೋಜ ಅವರು ಹೇಳ್ತಾರೆ, ಈ ಸರಿ ಹೋದಾಗ ಬೇಗ ಬರೋದು ಬೇಡ, 10 ದಿನ ಉಳ್ಕೊಂಡು ಬಂದುಬಿಡೋಣ ಅಂತ ಹೇಳ್ತಾರೆ. ಅಯ್ಯೋ ಅಲ್ಲಿ ಹೋದ್ಮೇಲೆ ನೋಡೋಣ ಅಂತ ಚಂದ್ರು ಅವರು ಹೇಳ್ತಾರೆ. ಅಂಬಿಕಾ ಅವರು ಅನಿಕಾ ಹತ್ರ ಬರ್ತಾರೆ, ಅಂದರೆ ಮಗಳ ಹತ್ರ ಬರ್ತಾರೆ. ಮಗಳು ಅಲ್ಲಿ ನಿಂತಿರ್ತಾರೆ, ಬಹಳ ಬೇಜಾರದಿಂದ ನಿಂತಿರ್ತಾರೆ. ಯಾಕೋ ಮದುವೆ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ಲ ಅಂತ ಭಯದಿಂದ ಅನಿಕಾ ಅವರು ನಿಂತ್ಕೊಂಡಿರ್ತಾರೆ. ನೀ ಏನು ಹೆದರಬೇಡಮ್ಮ, ಯಾಕೆ ಈ ಥರ ನಿಂತಿದ್ಯಾ ಅಂತ ಅಂಬಿಕಾ ಅವರು ಕೇಳ್ತಾರೆ. ಈಗ ಕಾವೇರಿ ಈ ಥರ ಹೇಳಿಬಿಟ್ಲಮ್ಮ ನಿನ್ನೆ ನನಗೆ, ನೋಡು ನಾನು ಇದ್ದರೆ ಅಗಸ್ತ್ಯನ ಜೊತೆನೇ ಇರೋದು ಅಂತ ಹೇಳಿದ್ದಾರೆ, ಹೇಗಾದರೂ ಮಾಡಿ ಕಾವೇರಿನ ಕಳಿಸ್ಬೇಕು ನಾವು ಅಂತ ಅನಿಕಾ ಅವರು ಅವ್ರ ತಾಯಿಗೆ ಹೇಳ್ತಾ ಇರ್ತಾರೆ. ಬೇಡ, ಅವಳು ಇದ್ರೇ ಚೆನ್ನಾಗಿ ಆಗೋದು, ಅಂದರೆ ಮದುವೆ ಆಗೋದು ಅಂತ ಹೇಳ್ತಾರೆ. ಯಾಕಂದರೆ ಅವಳು ಇಲ್ಲ ಅಂತ ಅಂದರೆ ಅಗಸ್ತ್ಯ ಅವರು, ಆಮೇಲೆ ಶಶಿ ಅವರು, ಆಮೇಲೆ ಪ್ರಮೋದಮ್ಮ ಈ ಅತ್ತೆ ಇದ್ದಾರಲ್ಲ, ಅವರು ಎಲ್ಲರೂ ಬೇಜಾರಾಗ್ತಾರೆ, ಎಲ್ಲರೂ ಹುಡುಕಾಟದಲ್ಲಿರ್ತಾರೆ, ಬಹಳ ಗೊಂದಲ ಆಗುತ್ತೆ. ಆ ಥರ ಆಗೋದು ಬೇಡ, ಅವಳು ಇರಲಿ, ನಾನು ನೋಡ್ಕೊಳ್ತೀನಿ ಅಂತ ಅಂಬಿಕಾ ಅವರು ಹೇಳ್ತಾರೆ. ನೋಡು, ಆಮೇಲೆ ಅನಿಕಾ ಹೀಗೆ ಹೇಳ್ತಾರೆ, ನೋಡು ಈಗ ಅವ್ರ ಮನೆಯವರೆಲ್ಲ ಬರ್ತಾ ಇದ್ದಾರಮ್ಮ, ಏನಾಗುತ್ತೋ ಏನೋ ಅಂತ ಹೇಳ್ತಾರೆ. ಆಗ ಅಂಬಿಕಾ ಅವ್ರು ಹೇಳ್ತಾರೆ ಮಗಳಿಗೆ, ನೋಡು ಅವ್ರ ಮನೆಯವ್ರು ಬರಲಿ, ಅವ್ರ ಮನೆಯವ್ರು ಬಂದರೆ ಕಾವೇರಿನೇ ಮ್ಯಾನೇಜ್ ಮಾಡ್ತಾಳೆ, ಯಾಕಂದರೆ ಕಾವೇರಿಗೆ ಇದೆಲ್ಲ ಗೊತ್ತಿದೆ ಏನೇನು ವಿಷಯ ಅಂತ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಲ್ಲಿ ಮದುವೆ ಮಾಡೋ ಪುರೋಹಿತರು ಶಶಿ ಅವರಿಗೆ ಹೇಳ್ತಾರೆ, ರಾಯರೇ ಕಾಶಿ ಯಾತ್ರೆ ಮಾಡಬೇಕು, ವರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಹಾಂ ಹಾಂ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಾನು ವರನ್ನು ಕರ್ಕೊಂಡು ಬರ್ತೀನಿ, ನೀವು ನೋಡಿ ಅಲ್ಲಿ ವ್ಯವಸ್ಥೆ ಮಾಡಿ ಅಂತ ಹೇಳಿ ಅವರು ಶಶಿ ಅವರು ಹೋಗ್ತಾರೆ.
ಇಲ್ಲಿ ವೃಂದ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾರೆ. ಖುಷಿ ಖುಷಿಯಾಗಿ ನಗ್ತಾ ನಗ್ತಾ ಅವ್ರದ್ದು ಹರಟೆ ಹೊಡಿತಾ ಇರ್ತಾರೆ. ಅಲ್ಲಿ ಕಾವೇರಿಯವರು ಪಾಸ್ ಆಗುವಾಗ, ಅಂದ್ರೆ ನಡೆದುಕೊಂಡು ಹೋಗುವಾಗ ವೃಂದ ನೋಡ್ತಾಳೆ. ನೋಡಿ, ಏಯ್ ಏನೇ ಮಾಡ್ತಾ ಇದೆಯಾ ಇಲ್ಲಿ? ಇಲ್ಲಿ ಗೆಸ್ಟ್ ಇದ್ದಾರೆ, ಹೇಗೆ ನೋಡ್ಕೋಬೇಕು ಅಂತ ನಿನಗೆ ಗೊತ್ತಾಗಲ್ವಾ? ಹೋಗು ಜ್ಯೂಸ್ ತಗೋಬಾ ಅಂತ ಹೇಳಿ ಕಾವೇರಿ ಅವರಿಗೆ ಹೇಳ್ತಾರೆ. ಅಲ್ಲಿ ಸಪ್ಲೈಯರ್ ಜ್ಯೂಸ್ ಕೊಡ್ತಾ ಇರ್ತಾರೆ ಬೇರೆ ಕಡೆ. ಅಲ್ಲಿ ಹೋಗಿ ಅವ್ರ ಹತ್ರ ಹಣ ನಾನು ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡು ಇಲ್ಲಿ ಬರ್ತಾರೆ. ಫ್ರೆಂಡ್ಸಿಗೆಲ್ಲ ಕೊಡ್ತಾರೆ ಜ್ಯೂಸು. ಕೊಟ್ಟು ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಳ್ತಾರೆ. ನೋಡು, ಅಲ್ಲಿ ಮಾತಾಡ್ತಾ ಇರ್ತಾರೆ ವೃಂದ. ನೋಡು, ನಾ ಅಂದ್ಕೊಂಡಿದ್ದನ್ನು ಅಷ್ಟು ಬೇಗ ಬಿಟ್ಕೊಡೋದಿಲ್ಲ, ನಾ ಒಂದ್ಸರಿ ಇಷ್ಟ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಇದೆಲ್ಲ ಅವ್ರ ಫ್ರೆಂಡ್ಸಿಗೆ ಹೇಳ್ತಾ ಇರ್ತಾರೆ. ಅಲ್ಲಿ ಕಾವೇರಿಯವರು ಅಲ್ಲೇ ನಿಂತ್ಕೊಂಡು ಕೇಳಿಸ್ತಾ ಕೊಳ್ತಾ ಇರ್ತಾರೆ. ಆಗ ಅವರಂದ ಅಲ್ಲಿ ಬಂದು, ಏಯ್ ನೀನು ಹೋಗಿಲ್ಲೇನೆ, ಇಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ, ಹೋಗು ಹೋಗು, ಈ ಥರ ಕೇಳಿಸ್ಕೋಬೇಡ ಹೋಗು ಅಂತ, ಗೆಟ್ ಔಟ್ ಅಂತ ಹೇಳ್ತಾರೆ. ಇಲ್ಲಿ ಶಶಿಯವರು ಅವ್ರ ತಾಯಿಗೆ ಅವ್ವ ಅಂತ ಕರೀತಾರೆ. ಕರೆದಾಗ ಅವರು ಏನು ಶಶಿ ಅಂತ ಬರ್ತಾರೆ. ಅವ್ವ ಹಿಂಗೆ ಪುರೋಹಿತರು ಬಂದು ಕಾಶಿ ಯಾತ್ರೆಗೆ ವರನ್ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಅಂತ ಅವಂಗೆ ಹೇಳ್ತಾರೆ. ಅಂದರೆ ಪ್ರಮೋದ್ ಅಜ್ಜಿಗೆ ಹೇಳ್ತಾರೆ. ಹೇಳಿದಾಗ ಹಾಂ ಕರ್ಕೊಂಡು ಹೋಗು ಅಂತಾರೆ. ಅವ್ವ ಅಗಸ್ತ್ಯನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ನಾ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನೀ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಕಾವೇರಿ ಅವರಿಗೆ ಅಂಬಿಕಾ ಅವರು ಹೇಳ್ತಾರೆ, ಏನೇ ನೀ ಏನು ಸುಮ್ಮನೆ ಇದೆಯಾ, ಈಗ ಮದುವೆ ಆಗುತ್ತೆ ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ತಾರೆ. ನೋಡು, ನಿಮ್ಮ ಮನೆಯವರೆಲ್ಲ ಬರ್ತಾ ಇದ್ದೀರಾ, ಅವ್ರು ಬಂದರೆ ಹೇಗೆ, ಇದನ್ನೆಲ್ಲ ವಿಷಯ ನೋಡಿ ಅವರು ಹೇಗೆ ತಡ್ಕೊಳ್ತಾರೆ, ಹೇಗಿರ್ತಾರೆ, ನಿಮ್ಮ ಮಾವ ಈ ವಿಷಯ ಕೇಳಿ ಸುಮ್ಮನೆ ಇರ್ತಾರಾ, ಏನಾಗುತ್ತೋ ಏನೋ ಅಂತ ಅಂಬಿಕಾ ಅವರು ಕಾವೇರಿ ಅವರಿಗೆ ಹೇಳ್ತಾ ಇರ್ತಾರೆ. ನೋಡು, ನಾನು ನಿನಗೊಂದು ಆಪ್ಷನ್ ಹೇಳ್ತೀನಿ ಅಂತ ಹೇಳ್ತಾರೆ. ಏನು ಅತ್ತೆ ಹೇಳ್ತಾರೆ ಅವರು ಕಾವೇರಿಯವರು. ನೋಡು, ತಾಳಿನ ಬಿಚ್ಚಿಟ್ಬಿಟ್ಟು ಎಲ್ಲರೂ ಹೋಗ್ಬಿಡು, ಯಾರಿಗೂ ಹೇಳ್ದಂಗೆ ಅಂತ ಹೇಳ್ತಾರೆ. ಆವಾಗ ಕಾವೇರಿ ಅವರು ಹೇಳ್ತಾರೆ, ನೋಡಿ ದೇವರಿದ್ದಾನೆ, ದೇವರೊಬ್ಬ ಏನಾದರೂ ಮಾಡೇ ಮಾಡ್ತಾನೆ ಅಂತ ಕಾವೇರಿಯವರು ಹೇಳ್ತಾರೆ. ನೋಡು, ಪುಸ್ತಕದ ಬದನೆಕಾಯಿ ಅದೆಲ್ಲ ಪುಸ್ತಕದಲ್ಲೇ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಹೊರಗಡೆ ಸರೋಜ, ಚಂದ್ರು, ಗುಂಡ, ಅಜ್ಜಿ ಅವರು ಬರ್ತಾರೆ. ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ದಾರಲ್ಲ, ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ, ದೊಡ್ಡವ್ರ ಮನೆ ಮದುವೆ ಅಂದರೆ ಸುಮ್ಮನೆನಾ, ಅದೇ ಗಾದೆ ಇದೆಯಲ್ಲ, ಉಳ್ಳವರು ಶಿವಾಲಯ ಕಟ್ಟುವರು ಅಂತ ಚಂದ್ರು ಅವರು ಹೇಳ್ತಾರೆ. ಅಜ್ಜಿಗೆ ಅಯ್ಯೋ ಏನಾಗುತ್ತೋ ಏನೋ, ಕಾವೇರಿ ಏನಾಗುತ್ತೋ ಏನೋ ಅಂತ ಈ ಥರ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಅಮ್ಮ ಬಾರಮ್ಮ ನೀನು ಅಂತ ಚಂದ್ರು ಅವರು ಕರೀತಾರೆ. ಅಲ್ಲಿ ಬಂದು ಹಾಗೆ ಡೆಕೋರೇಷನ್ ನೋಡ್ತಾ ಬರ್ತಾರೆ. ಬೋರ್ಡನ್ನು ದೊಡ್ಡದಾಗಿ ಆ ಕಡೆ ಹಾಕಿರ್ತಾರೆ. ಏ ನಿಮ್ಮ ಶಾಲೆಯಲ್ಲಿ ಈ ಥರ ದೊಡ್ಡ ಬೋರ್ಡ್ ಇದೆ ಏನೋ ಗುಂಡ ಅಂತ ಕೇಳ್ತಾರೆ ಚಂದ್ರು ಅವರು. ಆಮೇಲೆ ಹಾಗೆ ಮುಂದೆ ಬರ್ತಾರೆ, ಅಲ್ಲಿ ಹೆಸರು ಬರೆದಿರುತ್ತೆ ಅಗಸ್ತ್ಯ ಜೊತೆ ವೃಂದ ಅಂತ. ಆವಾಗ ಅವರು ನೋಡ್ತಾರೆ, ನೋಡಿ ಶಾಕ್ ಆಗ್ತಾರೆ. ರವಿ ಅವರು ಅಷ್ಟೊತ್ತಿಗೆ ಅಲ್ಲಿ ಮುಂದೆ ಬರ್ತಾರೆ. ನೋಡು, ಮದುವೆ ಆದವ್ರನ್ನ ಹೆಸರು ಬರಿಬೇಕಾ ಬೇಡವಾ ಅಂತ ಹೇಳ್ತಾರೆ. ಎಲ್ಲಿ ಬಂದರೆ ಅಲ್ಲಿ ಬಂದುಬಿಟ್ರೆ ಹೇಳ್ಬಿಡ್ತೀರ ಅಲ್ಲ, ಅಳಿಯ ಅಳಿಯ ಅಂತ, ಅಳಿಯ ಅಂತ ಹೇಳಬೇಡ್ದು ಅಂತ ಹೇಳಿಲ್ವಾ ಅಂತ ಹೇಳ್ತಾರೆ. ನೀವು ಹಳ್ಳಿಯವರೇ ಹಿಂಗೆ, ಹೇಗಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಅಷ್ಟೊತ್ತಿಗೆ ಹೊರಟೋಗ್ತಾರೆ. ಆವಾಗ ಚಂದ್ರು ಅವ್ರಿಗೆ ಸಿಟ್ಟು ಬಂದುಬಿಡುತ್ತೆ. ಆಗ ಸರೋಜ ಅವರು ಹೇಳ್ತಾರೆ, ನನಗೆ ಅವತ್ತು ಬಂದಾಗಲೇ ಅನ್ನಿಸ್ತು, ಏನೋ ಅನ್ನಿಸ್ತು, ನಾನು ಹೇಳಿದ್ದೆ ಅತ್ತೆಗೆ ಅಂತ ಹೇಳ್ತಾರೆ. ಅವಾಗ ಅಜ್ಜಿ ಹೇಳ್ತಾರೆ, ಸುಮ್ಮನಿರಮ್ಮ ನೀನು ಅಂತ ಹೇಳ್ತಾರೆ. ಆಗ ಚಂದ್ರು ಅವರು ಅಜ್ಜಿಗೆ ಹೇಳ್ತಾರೆ, ಸುಮ್ಮನಿರಮ್ಮ ನೀನು, ಏನು ಅಂತ ಹೇಳ್ತೀಯ ನೀನು ಅಂತ ಸಿಟ್ಟಾಗಿ ಅದು ಕೈಯಲ್ಲಿರೋದನ್ನು ಕೆಳಗಡೆ ಒಗೆದು ಆ ಬೋರ್ಡನ್ನು ತಳ್ತಾರೆ. ಅವ್ರು ತಳ್ಳಿ ಅಲ್ಲಿ ಮುಂದೆ ಹೋಗ್ತಾರೆ.